ಈ ಸುದ್ದಿಯನ್ನ ಕೇಳಿದ್ರೆ ನೀವು ಬೆಚ್ಚಿ ಬೀಳುವಂಥದ್ದು ಗ್ಯಾರಂಟಿ. ಇದು ಕಣ್ಣಿಗೆ ಕಾಣದ ನಾಗರ ಹಾವಿನ ವಿಸ್ಮಯಕಾರಿ ಘಟನೆ ಎಂಬುದು ಸತ್ಯ. ಮಹಿಳೆಯೋರ್ವರನ್ನ ಕಚ್ಚಿ ಸಾಯಿಸಿದ್ದು ಮಾತ್ರವಲ್ಲ, ಅವರ ಅಂತ್ಯ ಸಂಸ್ಕಾರದ ಕೊನೆಯ ವಿಧಿಗೂ ಆಗಮಿಸಿ ನೀರು ಕುಡಿದು ತೆರಳಿತ್ತು ಆ ನಾಗರ ಹಾವು. ಅರೆ, ಇದೇನು ಕಟ್ಟುಕತೆಯೇ ಎಂಬ ಸಂದೇಹ ನಿಮ್ಮಲ್ಲಿ ಮೂಡಬಹುದು. ಆದರೆ ಇದು ಸತ್ಯ ಘಟನೆ ನಡೆದಿದ್ದು ನಾಗಾರಾಧನೆಗೆ ಹೆಚ್ಚಿನ ಮಹತ್ವ ನೀಡುವ ತುಳುನಾಡಿನಲ್ಲಿ. ಹೌದು, ಕಾಸರಗೋಡು ಜಿಲ್ಲೆಯ ಪೈವಳಿಕೆಯ ಕುರುಡಪದವು ಎಂಬಲ್ಲಿ ಅತ್ಯಂತ ಬಡ ಕುಟುಂಬದ ಮಹಿಳೆಯೋರ್ವರು ಜುಲೈ ನಾಲ್ಕರಂದು ಹಾವು ಕಡಿತಕ್ಕೊಳಗಾಗಿ ಸಾವನ್ನಪ್ಪಿದ್ರು. ಈ ಘಟನೆಯೇ ಒಂದು ಸೋಜಿಗದ ಸಂಗತಿ. ಯಾಕಂದ್ರೆ ಸಾಮಾನ್ಯವಾಗಿ ರಾತ್ರಿ ಸಮಯದಲ್ಲಿ ನಾಗರ ಹಾವಿನ ಸಂಚಾರ ಬಹಳ ಕಡಿಮೆ. ಆ ದಿನ ಮಹಿಳೆ ಚೋಮು ಎಂಬುವರು ತನ್ನ ಸಹೋದರನೊಂದಿಗೆ ಮನೆಯ ಎರಡೂ ಬಾಗಿಲುಗಳನ್ನು ಭದ್ರಪಡಿಸಿಕೊಂಡು ನಿದ್ರೆಗೆ ಜಾರ್ತಾರೆ. ರಾತ್ರಿ ವೇಳೆ ಅದೇನೂ ಕಡಿತದ ಅನುಭವವಾಗಿ ತಕ್ಷಣವೇ ಸಹೋದರನಿಗೆ ತಿಳಿಸುತ್ತಾರಾದರೂ ಅನಾರೋಗ್ಯದಿಂದಿದ್ದ ಸಹೋದರ ಅಲ್ಪ ದೂರದಲ್ಲಿದ್ದ ತನ್ನ ಸಹೋದರರ ಮನೆಗೆ ತೆರಳಿ ಅವರಿಗೆ ಮಾಹಿತಿ ನೀಡುವಷ್ಟರಲ್ಲಿ ಹಾವು ಕಚ್ಚಿದ ವಿಷ ಮಹಿಳೆಯ ದೇಹವನ್ನ ಸೇರಿತ್ತು ಎನ್ನಲಾಗಿದೆ. ಈ ನಡುವೆ ಸ್ಥಳೀಯ ಆಟೋ ರಿಕ್ಷಾ ಮುಖೇನ ಮಂಗಳೂರು ಸಮೀಪದ ದೇರಳಕಟ್ಟೆ ಆಸ್ಪತ್ರೆಗೆ ಕರೆದೊಯ್ಯಲಾಯಿತಾದರೂ ಆ ವೇಳೆಗಾಗಲೇ ಮಹಿಳೆ ಮೃತಪಟ್ಟಿದ್ರು. ಮೃತದೇಹದ ಮರಣೋತ್ತರ ಪರೀಕ್ಷೆಯ ಬಳಿಕ ಅಂದರೆ ಜುಲೈ ಐದರಂದು ಮೃತದೇಹದ ಅಂತ್ಯ ಸಂಸ್ಕಾರ ನಡೆಸಲಾಗಿತ್ತು. ಪದ್ಧತಿಯಂತೆ ಅಂತ್ಯ ಸಂಸ್ಕಾರದ ದಿನ ಮೃತರಿಗೆ ನೀರು ಇಡುವಂತಹ ಕ್ರಮ ತುಳುನಾಡಿನ ಹಲವು ಕಡೆಗಳಲ್ಲಿದೆ. ಅದರಂತೆ ಈ ಮನೆಯಲ್ಲಿಯೂ ಕೂಡ ಪದ್ಧತಿಯನ್ನ ನಡೆಸಲಾಗಿತ್ತು. ಮಹಿಳೆ ಮೃತಪಟ್ಟ ಮನೆಯ ಚಾವಡಿಯಲ್ಲಿ ಬೂದಿ ಹರಡಿ ಅದರ ಮಧ್ಯದಲ್ಲಿ ನೀರಿಡಲಾಗಿತ್ತು. ಮನೆಯ ಹಿಂಬದಿ ಬಾಗಿಲನ್ನ ಭದ್ರಪಡಿಸಿಕೊಂಡು ಮುಂಬಾಗಿಲ ಬಳಿಯಲ್ಲಿ ನಾಲ್ಕು ಮಂದಿ ಇದ್ರು. ರಾತ್ರಿ ಕಳೆದು ಬೆಳಗಾದಾಗ ಇಟ್ಟ ನೀರನ್ನ ಪರೀಕ್ಷಿಸುವುದು ವಾಡಿಕೆ. ಅದರಂತೆ ಮನೆಯವರು ನೀರಿಟ್ಟ ಪಾತ್ರೆ ಮತ್ತು ಜಾಗವನ್ನು ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಪಾತ್ರೆಗೆ ಪೂರ್ತಿಯಾಗಿ ನೀರು ತುಂಬಿಸಲಾಗಿತ್ತಾದರೂ ಬೆಳಗ್ಗೆಯಾಗುವ ವೇಳೆ ಆ ಪಾತ್ರೆಯ ನೀರಿನ ಪ್ರಮಾಣ ಕಡಿಮೆಯಾಗಿತ್ತು. ಮಾತ್ರವಲ್ಲದೆ ಬೂದಿಯ ಮೇಲೆ ಹಾವಿನ ಸಂಚಾರದ ಕುರುಹುಗಳು ಕೂಡ ಬಂದಿದೆ. ಅಂದರೆ ಪಾತ್ರೆಯಲ್ಲಿಟ್ಟ ನೀರನ್ನ ಹಾವು ಕುಡಿದು ಹೋಗಿರಬಹುದೇ ಎಂಬ ಆತಂಕ ಮನೆಯವರದ್ದಾದರೂ ಆ ಹಾವು ಬಂದಿದ್ದಾದರೂ ಹೇಗೆ ಮತ್ತು ಯಾಕೆ ಎಂಬುದಲ್ಲಿ ಯಕ್ಷ ಪ್ರಶ್ನೆಯಾಗಿದೆ. ಅದರಲ್ಲಿ ಮತ್ತೊಂದು ಸೋಜಿಗದ ಸಂಗತಿ ಎಂದರೆ ಮಹಿಳೆಯ ಸಾವಿಗೆ ಕಾರಣವಾದ ಹಾವನ್ನ ಮನೆಯಿಂದ ಹಿಡಿದು ದೂರದ ಅರಣ್ಯ ಪ್ರದೇಶಕ್ಕೆ ಬಿಡಲಾಗಿತ್ತಂತೆ. ಹಾಗಿದ್ರೆ ಅಷ್ಟು ದೂರದಿಂದ ಮತ್ತೆ ಹಾವು ಬಂದಿತೆ? ಮತ್ತೆ ಮನೆಗೆ ಬಂದ ಹಾವು ಯಾವುದು, ಯಾವ ಕಾರಣಕ್ಕಾಗಿ? ಹೀಗೆ ಸಾವಿರ ಪ್ರಶ್ನೆಗಳ ಮಧ್ಯೆ ನಾಗರಹಸ್ಯದ ಮಾಹಿತಿ ಸಿಕ್ಕಾಗ ಆತಂಕ ಮನೆ ಮಾಡುತ್ತಿದೆ. ನಾಗಾರಾಧನೆಯ ಕಾರಣಿಕತೆಗಳಿಗೆ ಸಾಕ್ಷಿಯಾಗುತ್ತಿರುವ ತುಳುನಾಡಿಗೆ ಇದೀಗ ಮತ್ತೊಂದು ಭೇದಿಸಲಾಗದ ರಹಸ್ಯ ಲಭಿಸಿದೆ.